ಸೊ ಕಾಂಡಮ್ ಅಂತ ನೋಡಿದ್ರೆ ಯೂಶಲಿ ಪೆನಿಸ್ಗೆ ವೇರ್ ಮಾಡ್ಬೋದು. ಇನ್ನೊಂದು ಕಾಂಡಮ್ ಇದೆ, ಅದನ್ನು ವಜೈನಾಗೆ ಯೂಸ್ ಮಾಡ್ತಾರೆ. ಸೊ ಆ ಕಾಂಡಮ್ಸ್ನೂ ಇದೆ, you can also explore that ಅಂತಲೂ ಹೇಳ್ತಿದ್ದಾರೆ. ಈ ಕಾಂಡಮ್ಸಲ್ಲೂ ವೇರಿಯಸ್ ಡಿಸೈನ್ಸ್ ಇದೆ ಅಲ್ಲ, ಲೈಕ್ ರಿಬ್ಡ್ ಮತ್ತು ಡಾಟೆಡ್. ಸೊ ಇಂತಹ ಡಿಸೈನರ್ ಕಾಂಡಮ್ಸಿಂದ ಏನಾದರೂ ಯೂಸ್ ಇದೆಯಾ ಅಂದರೆ designer condoms generally brings more pleasure ಅಂತ ಹೇಳ್ತಾರೆ. You can opt for it ಅಂತ ಹೇಳಿದ್ದಾರೆ. ಇನ್ನೊಂದು flavoured condoms which has taste. ಈ ರೀತಿಯ flavoured condoms only when you have BJs. So penetrative ಸೆಕ್ಸ್ಗೆ ಈ type of flavoured condoms are not recommended ಅಂತ ಹೇಳಿದ್ದಾರೆ. ಯಾಕೆ ಅಂದರೆ ಅದರಲ್ಲಿರೋ ಶುಗರ್ ಕಾಂಪೊನೆಂಟ್ಸ್ ವಜೈನಲ್ ಇಕೋಸಿಸ್ಟಮ್ನ ಡಿಸ್ಟರ್ಬ್ ಮಾಡುತ್ತೆ. ಅಲ್ಲಿ ಬಂದು ಶುಗರಿಯಾಗಿ ಏನೇನೋ ಹಾಕೋದು ಇಂಥದ್ದೆಲ್ಲ not advisable ಅಂತ ಹೇಳಿದ್ದಾರೆ. ಒಂದು ವೇಳೆ ಬೀಜನೂ ಟ್ರೈ ಮಾಡ್ತಿದ್ದಾರೆ, ಪೆನೆಟ್ರೇಟಿವ್ನು ಟ್ರೈ ಮಾಡ್ತಿದ್ದಾರೆ ಅಂದರೆ it is very very important that you change the condoms ಅಂತ ಮೆನ್ಷನ್ ಮಾಡಿದ್ದಾರೆ. ಸರಿ, ಹಾಗಾದರೆ ಡಬಲ್ ಪ್ರೊಟೆಕ್ಷನ್ ಯೂಸ್ ಮಾಡೋಣ ಅಂತ ವಜನಲ್ ಕಾಂಡಮ್ ಆ್ಯಂಡ್ ಪೆನ್ನಿಸ್ ಕಾಂಡಮ್ನೂ ಯೂಸ್ ಮಾಡಿದ್ರೆ ಅದೆರಡರ ಫ್ರಿಕ್ಷನಲ್ಲಿ ಅದು ಹರಿದೋಗೋ ಚಾನ್ಸಸ್ ಇದೆ ಅನ್ನೋದ್ರಿಂದ ಅಷ್ಟೆಲ್ಲ ನೀವು ಮಾಡೋ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ದಾರೆ. ಸೊ ಇಲ್ಲಿವರೆಗೂ ಪೆನೆಟ್ರೇಟಿವ್ ಸೆಕ್ಸ್. ಆದರೆ ಓರಲ್ ಸೆಕ್ಸ್ ಅಂತ ನೋಡೋವಾಗ ಒಂದು ಇಂಪಾರ್ಟೆಂಟ್ ಆದ ಪ್ರಿವೆಂಟಿವ್ ಮೆಷರ್ ಅಂತ ಅವರು ಮೆನ್ಷನ್ ಮಾಡಿರೋದು ಡೆಂಟಲ್ ಡ್ಯಾಮ್ಸ್. ಡೆಂಟಲ್ ಡ್ಯಾಮ್ಸ್ನ ಯೂಸ್ ಮಾಡಿ ಓರಲ್ ಸೆಕ್ಸ್ ಮಾಡುವಾಗ ಬ್ಯಾಕ್ಟೀರಿಯಾನ ನಿಮ್ಮ ಮೌತಲ್ಲಿ ತಗೊಳ್ಳೋ ಅವಶ್ಯಕತೆ ಇರಲ್ಲ, ಅದು ತುಂಬ ಇಂಪಾರ್ಟೆಂಟ್. ಆಲ್ಸೋ ಇನ್ನೊಂದು ಸೆಟ್ ಆಫ್ ಕಾಂಡಮ್ಸ್ ಅವೈಲಬಲ್ ಇದೆ ಅಂತೆ, ಅದನ್ನು ಕ್ಲೈಮ್ಯಾಕ್ಸ್ ಡಿಲೇ ಕಾಂಡಮ್ಸ್ ಅಂತಾರೆ. ಸೊ ಈ ಕಾಂಡಮ್ಸಲ್ಲಿ ಕೆಲವು ಕೆಮಿಕಲ್ಸ್ನ ಯೂಸ್ ಮಾಡ್ತಾರೆ which will make your private part to go numb, ಅಂದರೆ ಜಡತ್ವ. ಒಂದು ನಿಮಗೆ ನಮ್ ಮಾಡುತ್ತೆ, ಇನ್ನೊಂದು ಕಡೆ ಪ್ರಾಪರಾಗಿ ಯೂಸ್ ಮಾಡಿಲ್ಲ ಅಂದರೆ ವಲ್ವಾನ ಸಹ ನಮ್ ಮಾಡುತ್ತೆ, which is really not good for health. Also ಅದು ವಜೈನಲ್ ಇಕೋಸಿಸ್ಟಮ್ನ ಡಿಸ್ಟರ್ಬ್ ಮಾಡೋದ್ರಿಂದ ನೀವು ಕ್ಲೈಮ್ಯಾಕ್ಸ್ ಡಿಲೇ ಕಾಂಡಮ್ಸ್ನ ಯೂಸ್ ಮಾಡದೇ ಇರೋದು ಒಳ್ಳೆಯದು ಅಂತ ಹೇಳಿದ್ದಾರೆ. ನಿಮಗೆ ನಿಜವಾಗ್ಲೂ ಆ ಕ್ಲೈಮ್ಯಾಕ್ಸ್ನ ಡಿಲೇ ಮಾಡಬೇಕಂದ್ರೆ ಅದಕ್ಕೆ ಒಂದು ಆಪ್ಷನ್ ಬೇರೆ ಕೊಡ್ತಿದ್ದಾರೆ, ಸ್ಟಾರ್ಟ್ ಸ್ಟಾಪ್ ಪ್ರಿನ್ಸಿಪಲ್ ಅಂತ. ಏನಿದು ಅಂದರೆ you start an activity, ನಂತರ ನೀವು ಕ್ಲೈಮ್ಯಾಕ್ಸ್ಗೆ ಹೋಗ್ತೀರಾ ಅನ್ನೋವಾಗ ಸ್ಟಾಪ್ it, ಮತ್ತೆ start it, again stop it, start it, stop it. ಈ ರೀತಿ ಮಾಡಿದರೆ you can have lot of foreplay, you can have lot of time on bed, but not ending up in climax sooner. So ಇದು ಒನ್ ಆಫ್ the option ಅಂತ ಹೇಳ್ತಿದ್ದಾರೆ.